ಭೂತಗಣಾದಿ ಸೇವಿತಂ ಕಪಿತ್ತ ಜಂಬೋ ಫಲಸಾರ ಭಕ್ಷಣಂ ಉಮಾಸುತಂ ಶೋಕ ವಿನಾಶಕಾರಕಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡ, ಓದವರ ಗಂಡ, ಒದರವರ ಗಂಡ, ಗಿಡದ ಅಡಿಯಲ್ಲಿ ಮನೆ ಮಾಡಿ ತುಡುಗ ಮಾಡುವ ತುಡುಗ ಮನುಜರನ್ನ ಕೊಲ್ಲುತ್ತ ಬರ್ತಾನ ಬಹು ಪರಾಕ್ರಮಿ ಸದಾಶಿವ. 1,80,000 ಪಾಂಚೋ ಪೀರ್ ಜಂಗಮ್ ಜಿತಾ ಪೀರ್. ಮೂರ್ಲೋ ಗಣ್ಮುಂಡಿ ಪಚಾ ಕಿ ದೋಸ್ತರು ದಿನ್ ಪಕಾಲಿ ಪಚಾ ಕಿ ದೋಸ್ತರು ದಿನ್. ಜಯ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್. ಶ್ರೀ ಸಂತ ಗುರು ಸದಾಶಿವ ಮುತ್ಯ ಮಹಾರಾಜ್ ಕಿ, ಚಂದ್ರಗಿರಿ ದೇವಿ ಮಾತಾ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ. ನನ್ನ ಆತ್ಮ ಅನಂತದಲ್ಲಿ ಅಡಕವಾಗಿರುವ ದೈವ ತಾಯಿ ಚಂದ್ರಗಿರಿ ಬಬಲಾದಿ ಸದಾಶಿವ ಅಜ್ಜನವರ ಪಾದ ಪದ್ಮಗಳಿಗೆ ಹಣೆಯಿಟ್ಟು ನಮಸ್ಕರಿಸಿ, ನನ್ನ ಅಂತರಾತ್ಮದ ದೈವ ಅಡಿಗಡಿಗೆ ನನ್ನನ್ನು ಕಾದಂತಹ ಆ ಹಲಗನೀಶ ಆಂಜನೇಯ ಪಾದಗಳಿಗೆ ಶಿರಸಾಷ್ಟಾಂಗ ನಮಸ್ಕರಿಸಿ, ಇವತ್ತಿನ ದಿನ ಬೆಳಗಾವಿ ಜಿಲ್ಲೆಯ ಸರ್ವಾಪುರ್ ಗ್ರಾಮದಲ್ಲಿ ಈ ಸರ್ವಾಪುರ್ ಗ್ರಾಮದ ಗುಡ್ಡದ ಮೇಲೆ ಆಸೀನರಾಗಿರ್ತಕ್ಕಂಥ ಸದಾಶಿವ ಚಂದ್ರಗಿರಿಯ ಪಾದಗಳಿಗೆ ನಮಸ್ಕರಿಸುತ್ತಾ, ಮೊದಲನೇದಾಗಿ ವೇದಿಕೆ ಮೇಲೆ ಆಸೀನರಾದಂತಹ ಸಮಸ್ತ ಸಂತ ಮಂಡಳಿ ಹಾಗೂ ಗುರು ಹಿರಿಯರಿಗೆ ಶರಣು ಶರಣಾರ್ಥಿಗಳರ್ಪಿಸ್ತೇನೆ. ತಾಯಂದಿರು ಚಪ್ಪಾಳೆ ಬಡಿಬೇಕು ಜೋರಾಗಿ. ಎರಡನೇದಾಗಿ ಈ ಆದಿಶಕ್ತಿ ಸದಾಶಿವಪ್ಪನ್ನ ಬಬಲಾದಿ ಅಂದ್ ಎಳ್ಕೊಂಡು ಬಂದ ಸರ್ವಾಪುರ್ ಗುಡ್ಡದ ಮೇಲೆ ಕುಂಡ್ರಿಸಿ ಜಗತ್ ಕಲ್ಯಾಣಕ್ಕಾಗಿ ಹಸಿರು ಜೆಂಡ ಎಬ್ಸಿದಂತಹ ಒಬ್ಬ ಮಹಾರಾಜರು ಯಾರಿದ್ದಾರೆ, ನಮ್ಮ ಸುಖಾನಂದ ಮುತ್ಯಾರಿಗೆ ಶರಣು ಶರಣಾರ್ಥಿಗಳು ಅರ್ಪಿಸ್ತೇನೆ.
ಈ ಜಾತ್ರೆಯಲ್ಲಿ ನಾವು ಗುರು ಹೇಳೋದಕ್ಕಿಂತ ಹೆಚ್ಚಿನದನ್ನ ತಮಗ ಕಂಚಿನ ಕಂಠದಿಂದ ವಾಗ್ಝರಿಯಿಂದ ವಾಗ್ನುಡಿಸಿದಂತಹ ಕಡುಕೋಣ ಶ್ರೀ ಬಸಯ್ಯ ಹಿರೇಮಠ ಸ್ವಾಮಿಗಳಿಗೆ ಹೃದಯಪೂರ್ವಕ ಶರಣ ಶರಣಾರ್ಥಿ ಅರ್ಪಿಸ್ತೇನೆ. ಅಲ್ಲದೆ ನನ್ನ ತಾಯಿ ಚಂದ್ರಗಿರಿ ಬಬಲಾದೀಶ ಚಿಕ್ಕೈ ಮುತ್ಯ ಆ ದುರ್ಗಾದೇವಿಯಲ್ಲಿ ಏನು ಬೇಡ್ಕೋತೀರಪ್ಪ ಅಂದ್ರ, ತಾಯಿ ನನ್ನವ್ವ ಸರ್ವಾಪುರದ ಮಠಕ್ಕೆ ಬಂದ ನಿನ್ನ ಎಲ್ಲಾ ಮಕ್ಕಳನ್ನ ಯಾವುದೇ ಸಂಕಷ್ಟ, ಕರೋನಾ, ಸಾವು, ಕಸಾಯ ಬರ್ಲಂಗ ಈ ಮಕ್ಕಳ ಪಾದದ ಮೇಲೆ ತಲೆ ಇಟ್ಟು ಸದಾ ಕಾಯಿ ನನ್ನವ್ವ ಅಂತ ತಾಯಿ ಗೊತ್ತಿಲ್ಲ. ಎಲ್ಲ ಸರ್ವಾಪುರ ಗ್ರಾಮದ ಸದಾಶಿವ ಚಂದ್ರಗಿರಿ ಮಠದ ಮೂರನೇ ಜಾತ್ರಾ ವಾರ್ಷಿಕೋತ್ಸವಕ್ಕೆ ಆಗಮಿಸಿರ್ತಕ್ಕಂಥ ಸದ್ಭಕ್ತರಿಗೆ ಶರಣು ಶರಣಾರ್ಥಿಗಳನ್ನು ಅರ್ಪಿಸಿ, ಈ ದಿನ ಸುಂದರವಾದ ಸಂಜೆಯಲ್ಲಿ ಜಾತ್ರೆಗೆ ಆಗಮಿಸಲು ಹೇಳಿ ಎರಡು ಮಾತುಗಳನ್ನು ಕೇಳಲಿಕ್ಕೆ ತಾವು ಬಂದಿದ್ದೀರಿ. ತಾಯಂದಿರೇ, ಬಸಯ್ಯ ಸ್ವಾಮಿಗಳು ಹೇಳಿದ ಹಾಗೆ ನಾವು ನಮ್ಮ ಸಂಸಾರಿಕ ಜೀವನದಲ್ಲಿ ಭಕ್ತಿ ಎಂಬುದನ್ನು ಮರೆತು ಕೇವಲ ಪ್ರತಿಷ್ಠೆ ಡಾಂಬಿಕತೆಯಿಂದ ಭಕ್ತಿ ಮಾಡಕತ್ತೀವಿ. ಇದು ಆಗುದು ಬೇಡ, ಇದು ಆಗುದು ಬೇಡ. ಹಿಂಗ ನಡೆಸಿರಂತ ಹೇಳಿ ಸ್ವತಃ ತಾಯಿ ಸದಾಶಿವಪ್ಪ ಚಂದ್ರಗಿರಿ ನಿಮ್ ಊರಾಗ ಬಂದ್ ಕೂತಾರ. ನಾಳೆ ಇಲ್ಲಿ ಮಠ ಆದ್ಮೇಲೆ ಈ ಸರ್ವಾಪುರ ಗ್ರಾಮ ಯಾವ್ದ ಕಾಶಿ ಶಿರಡಿಗಿಂತ ಕಡಿಮೆ ಆಗೋದು ನೋಡಕತ್ರಿ ಗುಡಿ ಅವಶ್ಯ. ತಾಯಿ ಚಂದ್ರಗಿರಿ ಸದಾಶಿವ ಬಂದು ಕೂತ್ರ ಕಾಡು ಬೆಳೆದ ಕಾಡು ಹೋಗಿ ನಾಡಾಗಿ ನೀವೆಲ್ಲ ಶರಣ ಶರಣ ಇರಂಗ ಬಾಯಿ ತೋರಿಸ್ತೀರಿ. ಲಘುವಾದ ಮಠ ರೆಡಿ ಮಾಡಿ ನಿಮ್ಮ ಓಡ್ಯಾಗ ಹಾಕಿವ ಅದನ್ನ ಸರ್ವಾಪುರ ಗ್ರಾಮಸ್ಥರಿಗೆ. ಇಲ್ಲಿ ಸದಾಶಿವಪ್ಪ ಚಂದ್ರಗಿರಿ ಏನ್ ಮಾಡಿದ್ರು? ಸರ್ವಾಪುರ ಗ್ರಾಮಕ್ಕೆ ಬಂದ್ರು. ಅವ್ರು ಹಂಗ ಸರಳ ಬರುದಿಲ್ರಿ. ತಾಯಿ ಚಂದ್ರಗಿರಿ ಸದಾಶಿವಪ್ಪ ಅಷ್ಟು ಸರಳ ಬರುದಿಲ್ಲ. ಅವ್ರು ಹೆಂಗ ಬಂದಾರೋ ನನಗ ಆಶ್ಚರ್ಯ ಆಗೈತಿ. ನಿಮಗೆ ಹೇಳ್ತೇನೆ ಸರ್ವಾಪುರ ಗ್ರಾಮಸ್ಥರಿಗೆ, ಸಾವಿರಾರು ವರ್ಷಗಳ ಹಿಂದೆ ಕೃಷ್ಣಾ ನದಿಯಲ್ಲಿ, ಕೃಷ್ಣಾ ನದಿ ದಂಡಿಕ ಒಂದು ಜಾಲಿ ಗಿಡ ಬೆಳೆದಂತ ಒಂದು ದಡ್ಡಿಗತ ಇತ್ತು, ದೊಡ್ಡ ಕಾಡು. ಅದಕ್ಕ ಆ ಮುಸ್ಲಿಂ ಆಳ್ವಿಕೆಯಲ್ಲಿ ಬಬಲಿವನ ಬಬಲಿವನ ಅಂತ ಕರೀತಿದ್ರು. ಮುಂದೆ ಬಬಲಾದಿ ಆದ ಬಬಲಾದಿ ಆಕೈತಿ. ಅಂತ ಬಬಲಾದಿ ಒಳಗ ಸದಾಶಿವ ಚಿಕ್ಕೈ ಮುತ್ಯ ಇಬ್ಬರ ಪುಣ್ಯಾತ್ಮ ಬರ್ತಾರ. ಬಂದು ಕೃಷ್ಣಾ ನದಿಯ ಬಬಲಿವನ ಬಬಲಾದಿಯಲ್ಲಿ ಲಿಂಗ ಸ್ಥಾಪನೆ ಮಾಡಿ ಮಠ ಮಾಡಿ ಒಂದು ಆಶ್ರಮವನ್ನು ಕಟ್ಟಿ ನುಡಿ ವಾದ್ಯ ಸಾರ್ಬೇಕಂತ ಹೇಳಿ ಬಂದ ಹೊತ್ತಿನ್ಯಾಗ ಅಲ್ಲಿ ಒಂದಿಷ್ಟು ರಾಕ್ಷಸರಿರ್ತಾರ, ದುಷ್ಟರು. ಏ ಸದಾಶಿವ ಚಿಕ್ಕಯ್ಯ, ನೀವು ಇಲ್ಲಿ ಮಠ ಮಾಡೋಂಗಿಲ್ಲ, ಇದು ನಮ್ಮ ಭೂಮಿ, ನಮ್ಮ ನೆಲ, ನಿಮ್ಮನ್ನ ಮಠ ಮಾಡ್ಸಕ್ ನಾವು ಕೊಡುದಿಲ್ಲ ಅಂತಾರ ಅವ್ರು. ಆದ್ರ ಸದಾಶಿವ ಮುತ್ಯ ಚಿಕ್ಕಯ್ಯಪ್ಪ ಅವರು ಸ್ವಲ್ಪ ಒಂಡ ಹಂಡಿಗೆ ಹಾಕಿರ್ತಾರ ಅವರು. ಏ, ನಾ ಮಠ ಇಲ್ಲಿ ಮಾಡೇ ಮಾಡ್ತೀನಿ. ಅವಾಗ ಅಲ್ಲಿರ್ತಕ್ಕಂಥ ರಾಕ್ಷಸರಿಗೆ, ರಾಕ್ಷಸರ ಒಂದು ಜನಾಂಗ ಇರ್ತೈತೆ ಅದು, ಅದು ಯಾರಂತ ಹೇಳುದಿಲ್ಲ. ಆ ಜನಾಂಗ ಏನಾಗ್ತಂದ್ರ ಸದಾಶಿವಪ್ಪ ಚಿಕ್ಕಯ್ಯ ಮುತ್ತೆ ಮಠ ಮಾಡಿಸ್ಕೊಳ್ಳೋದಿಲ್ಲ. ಏನ್ ಮಾಡ್ತಾರ? ಪೂಜಾ ಕೂತಾಗ ದನಗಳ ಕಾಲು ಕಡಿದು ಒಗೆಯುದು, ಮಾಂಸವನ್ನು ಒಗೆಯುವುದು, ಈ ತರ ಬಹಳಷ್ಟು ಅಡೆತಡೆಯನ್ನು ಮಾಡ್ತಾರ ಸದಾಶಿವಪ್ಪ ಚಿಕ್ಕಯ್ಯಗ. ಇನ್ನು ಮಠಾರಿ ಮಾಡ್ಬೇಕಾಗೈತಿ. ಯಾಕಂದ್ರ ಸದಾಶಿವ ಮುತ್ತೆ ಆಗಿನ ಕಾಲದಾಗ ಶ್ರೀಶೈಲದಲ್ಲಿ ಪುರಾಣ ಹೇಳಿ ಬರ್ತಿದ್ರಂತ ನಮ್ಮ ಇತಿಹಾಸ ಹೇಳ್ತದ. ಇಲ್ಲಿ ಮಠ ಮಾಡ್ಬೇಕಾಗೈತಿ, ಹೆಂಗ್ ಮಾಡ್ಬೇಕ ನಾನ? ಚಿಕ್ಕಯ್ಯಪ್ಪ ಅಂತರ್ಧ್ಯಾನದ ಕೂತಾಗ ಆತನ ಆಲಮಟ್ಟಿಯ ಸೀತಿ ಮನೆಯಲ್ಲಿ ಸ್ವತಃ ಪಾರ್ವತಿ ದೇವಿ ಆದಿಶಕ್ತಿ ದುರ್ಗೆ ಅವತಾರ ಚಂದ್ರಗಿರಿ ಹುಟ್ಟ್ಯಾಳ. ಆ ಚಂದ್ರಗಿರಿ ಬಂದು ಇಲ್ಲಿ ಬಬಲಾದ ಕೊಂಡಿರ್ತಾನೆ, ಮಠ ಆಗುದಿಲ್ಲ ಸದಾಶಿವ. ಇಬ್ರು ಹೋಗೋಣ, ತಾಯಿ ಚಂದ್ರಗಿರಿಯನ್ನು ಕರ್ಕೊಂಡು ಬಂದ ಬಬಲಾದಿ ಮಠ ಮಾಡೋನು. ಆಯ್ತಂತ ಹೇಳಿ ಆಗಿನ ಕಾಲದಲ್ಲಿ ಏನೂ ಇದ್ದಿದ್ದಿಲ್ಲ, ನಡ್ಕೋತ ಊರಿಂದ ಊರಿಗೆ ಹೋಗುವಂತಹದ್ದು. ಅಂತಹ ಸಮಯದಲ್ಲಿ ತಾಯಿ ಚಂದ್ರಗಿರಿನ ಹುಡುಕೋತ ಹುಡುಕೋತ ಸದಾಶಿವಪ್ಪ ಮತ್ತು ಚಿಕ್ಕಯ್ಯ ಆಲಮಟ್ಟಿಯ ಸೀತಿಗಿರಿ, ಸೀತಿ ಮನೆಯ ಸೀತಿಗಿರಿ ಎಂಬಲ್ಲಿ ಬರ್ತಾರೆ. ಅಲ್ಲಿ ಬಂದ ಕೂಡಲೇ ಆಯಿ ಒಂದು ಮನಿ ಒಳಗ ಒಬ್ಬ ಶಿವ ಶರಣರ ಹೊಟ್ಟೆ ಹುಟ್ಟಿ ಬಂದಿರ್ತಾಳೆ ಜಗನ್ಮಾತೆ ಆದಿಶಕ್ತಿ. ಇದು ತಪೋಬಲ ನಿರತನಾದ ಚಿಕ್ಕಯ್ಯ ಮುತ್ತೆ ಗೊತ್ತಾಗ್ತದೆ, ಇವಳೇ ಆದಿಶಕ್ತಿ. ಆ ತಾಯಿ ಹುಟ್ಟಿದಾಗ ಆಕಿಗೆ ನಿಜಲಿಂಗಮ್ಮ ಅನ್ನೋ ಹೆಸರಿಟ್ಟಿರ್ತಾರ ಅವ್ರ ತಂದೆ ತಾಯಿ. ಸದಾಶಿವಪ್ಪ ಚಿಕ್ಕಯ್ಯ ಮುತ್ತೆ ಏನ್ ಮಾಡ್ತಾರ? ತಾಯಿ, ಆ ಮನೆಗೆ ಹೋಗಿ ನಿಮ್ಮ ಮಗಳನ್ನ ಬಬಲಾದಿ ಮಠ ಕಳಿಸ್ಕೊಡ್ರಿ, ಯಾಕಂದ್ರ ಆಕಿ ಸ್ವತಃ ಆದಿಶಕ್ತಿ ದುರ್ಗೆ ಅವತಾರ ಅದಾಳ ಅಂತ ಹೇಳ್ತಾರ. ಆದ್ರ ಅವ್ರ ತಂದೆ ತಾಯಿ ಆಕಿನ ಕಳ್ಸಲಿಕ್ಕೆ ಒಪ್ಪುವುದಿಲ್ಲ. ಯಾಕಂದ್ರ.